ಅಣ್ಣ ಅಣ್ಣ, ಹಾ ಮನ್ಯಾಗ ಯಾರು ಇಲ್ಲನ?
ಏನ್ ಬಾಗಲ ಮನೆಗೆ ಯಾರು ಹೋದ್ರಿ ಸ್ವಲ್ಪ ಹೋದ್ರಿ.
ಹಿಂಗಂತೀಯ ಅಣ್ಣ?
ಯಾರದು? ಓ ನೀನಾ?
ಹಾ ನಾನ. ಯಾಕ ಅನ್ನಿಲ್ಲನ?
ನಿನಗೆ ಚಂದ ಮಾತಾಡಕ್ ಬರಂಗಿಲ್ಲನು? ದೊಡ್ಡರ್ಗೆ ಸಣ್ಣರ್ಗೆ ಹೆಂಗ ಮಾತಾಡ್ಬೇಕಂತ ಸ್ವಲ್ಪ ಗೊತ್ತಾಗದಲ್ಲನು? ಇಷ್ಟ ಎತ್ತರ ಆದಿದಿ, ಬುದ್ಧಿ ಎಲ್ಲಿಟ್ಟಿ ಏನ? ಚಂದಾಗ ಅಣ್ಣ ಅದಾರ ಇಲ್ಲ? ಅದ್ಗೆ ಹಿಂಗ್ ಕೇಳೋದೈತೆ ಇಲ್ಲ?
ಅತ್ತಿಗೆಮ್ಮ ನಿನ್ನ ಮದುವೆಯಾಗಿನಿಂದ ಹೇಳ್ಕೊತ ಬಂದನಿಲ್ಲ ನಾನ್ ನಿನಗ ಅತ್ತಿಗೆಮ್ಮ ಅನ್ನೋದಿಲ್ಲ ಅಂತ ಹೇಳಿ.
ನೀನು ಬರೇ ಹೇಳ್ಕೊತ ಬಂದಿ, ಆದ್ರ ಒಂದ್ ಮಾತ್ ನೆನಪಿಟ್ಟು, ಬರೇ ಅತ್ತಿಗೆ ಅಲ್ಲ ಅವ್ವ ಅನ್ಬೇಕ ನಿನ್ ಬಾಯಿಂದ. ಅಲ್ಲಿವರೆಗೂ ನಾನ್ ಬಿಡಂಗಿಲ್ಲ, ತಿಳ್ಕೊಂಡಿದ್ದೀನಿ ನಾನ್ ಏನ ಅಂತ.
ಅವ್ವ ಅತ್ತಿಗೆಮ್ಮನ ಅನ್ನಂಗಿಲ್ಲ, ಇನ್ನು ಅವ್ವ ಅಂತಿರ್ಬೇಕಾನ?
ಅಷ್ಟು ಸುಲಭದ ಹೆಣ್ಮಗಳು ಅಂತ ನನ್ನ ತಿಳ್ಕೊಬೇಡ. ನೀನ್ ಸುಮ್ ಬಿಡ್ತಾನೇನ? ಆ ನಿಸೆ ತೀರ್ತಾನೆ ನೋಡ್ಕೊಂಡ್ರು ನೀನು ನನ್ನ ನೀನ್ ಅಷ್ಟು ಸುಲಭದ ಹೆಣ್ಮಗಳು ಅಂತ ತಿಳ್ಕೊಂಡಿ ಏನ್ ನೀನು?
ನೀ ಸುಲಭದಕ್ಕೆ ಅಲ್ಲತ್ತ ಗೊತ್ತಿದ್ದ ನಾ ನಿನ್ ಹಿಂದ್ ಬಿದ್ದನ.
ಇಷ್ಟಾದ್ರೂ ನೀನ್ ಹಠ ಬಿಡಂಗಿಲ್ಲ ಅಲ್ಲ. ಸ್ವಲ್ಪ ವಿಚಾರ ಮಾಡಿ, ನಿಮ್ಮ ಅಣ್ಣನ ಹೇಳ್ತಿದ್ದಾನೆ, ನಿಮ್ಮ ಅಣ್ಣನ ಮದುವೆ ಆಗಿ ಬಂದ ಮೇಲಾದ್ರೂ ಸುಮ್ನೆ ಇರ್ತಿ ಅಂತ ತಿಳ್ಕೊಂಡಿದ್ದೆ. ಆದ್ರೂ ನಿನ್ ಹೊಲಸು ಬುದ್ಧಿ ಬಿಡಕ ಹೋಗ್ಬೇಡ ನೀನು.
ಐ, ನನ್ನ ಹೊಲಸು ಬುದ್ಧಿ ನಮ್ಮ ಅವ್ವನ ಬಿಡಿಸಿಲ್ಲ, ಇನ್ನು ನೀ ಏನ್ ಬಿಡಿಸ್ತಿ?
ಬಿಡ್ಸೋದ್ ಹೆಂಗಂತ ನನಗ್ ಗೊತ್ತೈತಿ. ನಿಮ್ಮ ಅವ್ವ ಬಿಡ್ಸಾಳ ಇಲ್ಲ ಗೊತ್ತಿಲ್ಲ, ಆದ್ರ ನಿನಗ್ ಬರಬ್ಬರಿ ಹಡದ ತಾಯಕಿನ ಹೆಚ್ಚಿನ ತಾಯಾಗಿ ನಿನಗ್ ಹೆಂಗ ಬುದ್ಧಿ ಕಲಸ್ಬೇಕ ಹಂಗ ನನಗ್ ಕಲ್ಸೋದ್ ಗೊತ್ತೈತಿ.
ಹಾ ಕಲಸಂಗಾದ್ರ ನೋಡ್ತಾನೆ.
ಕಲ್ಸದ ಸರಿಯಾಗೆ ಕಲ್ಸ್ತನ್ ತಡ್ಕ, ಆದ್ರ ಸಮಯ ಇದಲ್ಲ, ಸಮಯ ಸಂದರ್ಭ ಅಂತ ಅದಕ್ಕೂ ಇರ್ತೈತಿ. ಟೈಮ್ ನೋಡ್ಕೊಂಡು ಸರಿಯಾಗಿ ಕಲಿಸ್ತಾನೆ, ಗೊತ್ತಾತ? ಈಗ ಬಂದ ದಾರಿ ಸುಂಕಿಲ್ಲ ಅಂತ ಹೋಗು.
ಹಾ ಹಾ ಹಂಗ ಹೋಗಾಕ್ ಬಂದಿಲ್ಲ ನಾ.
ಹಂಗಂದ್ರೆ ಏನು ಬಡಿಸ್ಕೊಂಡ ಹೋಗ್ಬೇಕಂತ ತೀರ್ಮಾನ ಮಾಡ್ಕೊಂಡ್ ಬಂದೇನ ನನ್ನ ಕೈಯಾಗಲ್ಲ?
ನನ್ನ ಬಡಿತಿ
ಬಿಡ್ತಾನೆ ಅಂತ ತಿಳ್ಕೊಂಡಿಯ ಹೆಂಗ ನೀನ್? ನೋಡೇ ಬಿಡ್ತಾನ, ಮತ್ತ ವಿಚಾರ ಮಾಡು.
ನೋಡ್ತಾನ. ಈಗ ನಂದು ಒಂದ್ ಸ್ವಲ್ಪ ಹೊರಗ್ ಕೆಲಸ ಐತಿ, ಕೆಲಸ ಮುಗಿಸ್ಕೊಂಡ್ ಬರ್ತಾನೆ. ಹೊರಗ್ ಸಿಗ್ಬೇಕಾರ ಅವಾಗ ನೋಡ್ಕೋತಾನ.
ಅಯ್ಯಯ್ಯ, ಏನ್ ನೋಡ್ತಿ? ನೋಡ್ಕ ಹೋಗ, ನಾನು ನೋಡ್ತಾನೆ. ಹೆಂಗ ನೀನ್ ನೋಡ್ತಿದಿ, ನಾನ್ ಹೆಂಗ್ ನೋಡ್ತಾನ ನೋಡಂತೆ.
ಹೋಗ್ರಿ, ಒಂದ ತಾವ ಮನಿ ಬರ್ರಿ ಹೋಗ್ರಿ.
ಬಂದ್ ತಡಿಲೆ, ಇನ್ನೊಮ್ಮೆ ನೋಡ್ಕೋತಾನ.
ಗೋಪಾಲಿ,
ಓ ಯಾಕಪ್ಪ ಪಾಪಣ್ಣ?
ಅಲ್ಲ ನಮ್ ದಣ್ಯರ್ ಬಂದಿರ ಈ ಕಡೆ?
ಯಾವ್ದನಾರ
ಜಮೀನ್ದಾರರು ಕಾಂತಗೌಡ್ರು
ಅವ್ರು ಬಂದಿಲ್ಲಪ್ಪ.
ಈ ಕಡೆ ಬಂದ ಅಂತ ಹೇಳಿದ್ರಲ್ಲ ಮರೆ.
ಇಲ್ಲ ಬಂದಿಲ್ಲ ಬಂದಿಲ್ಲ.
ನೀನ್ ಕೆಲಸ ಜೋರ್ ನಡೆಸಿಯಲ್ಲ, ದೊಡ್ಡ ದಣ್ಯರೆಲ್ಲ ಬೇರ?
ಏ ಮತ್ ಮಾಡಬೇಕಲ್ಲ. ದೊಡ್ಡದನಾರ ಊರ್ಗ್ ಹೋಗ್ಯಾರ.
ಹೌದಾ?
ಹಾ
ಆಯ್ತಪ್ಪ, ಕೆಲಸ ನಡೆದಿಲ್ಲ?
ಹಾ ನಡ್ದೈತೆ, ಆರಾಮದೇನೆ.
ಆರಾಮದೇ? ನಿನ್ ಮಕ್ಳು ಆರಾಮದ ಇಲ್ಲ?
ಮಕ್ಕಳು ಅಲ್ಲಿ ಬಾ ಅಂದ ಮರ, ಏನ
ಮದುವೆ ಎಷ್ಟು ವರ್ಷ ಆತು?
ಬಾಳ ವರ್ಷ ಆತು. ಆದ್ರೆ ಏನ್ ಮಾಡೋದು, ನಾವ್ ಇನ್ನ ಇಲ್ಲಿ ಹೊಸದಾಗಿ ಬಂದಿವ.
ಹಾ ಹಾ ಆತ್ಪ, ಸಣ್ಣ ದಣ್ಯ ನೋಡ್ಕೊಂಡ್ ಬರ್ತೇನೆ, ಬರ್ತೇನೆ.
ಏನ್ ಮ್ಯಾಲ ನಮ್ ಬಾಳೆ ನಿಮ್ಗೆ ಗೊತ್ತಾಕತ್. ಹಾ ನೋಡ್ಬಾ ನೋಡ್ಬಾ.
ನೋಡ್ರಿ, ನಿಮ್ ತಮ್ಮ ಮನಿಗ್ ಬಂದ್ರ ಸಾಕು ನನ್ನನ್ನ ಕೆಟ್ಟ ಗಣ್ಣಿಲೆ ನೋಡ್ತಾನ, ಗೊತ್ತನು?
ನೋಡ್ ಬಿಡು, ಅದಕ್ಕೆ ಯಾಕೆ ತಪ್ಪು ತಿಳ್ಕೊಂತಿ? ನೋಡಪ್ಪ, ದೇವರು ಹಾಗಲಕಾಯಿನ ಕೊಟ್ಟಾನ, ಮಾವಿನಕಾಯಿನ ಕೊಟ್ಟಾನ, ಒಂದ್ರ ಸಿಹಿ ಇಟ್ಟಾನ, ಒಂದ್ರ ಕಹಿ ಇಟ್ಟಾನ, ಹಂಗ ನಡೀದ.
ನೀವೇನ್ ಅಂತೀರಿ, ಆದ್ರ ಹೆಣ್ಮಕ್ಳ ಸಂಕಟ ಹೆಣ್ಮಕ್ಳಿಗೆ ಗೊತ್ತು, ನಿಮ್ಗೆ ಹೆಂಗ್ ಗೊತ್ತಾಗ್ಬೇಕ ಅದೆಲ್ಲ?
ಅಂದ್ರ ಹೆಣ್ಮಕ್ಳ ಸಂಗಡ ತಿಳಿಯಂಗಿಲ್ಲ ಅಂತೆ ನಮ್ಗೆ.
ತಿಳಿಯಂಗಿದ್ರ ಹಿಂಗ್ಯಾಕ ಅಂತಿದ್ರಿ?
ಎಲ್ಲಾ ತೀರ್ತೈತಿ, ಸುಮ್ಮಿದ್ ಬಿಡು. ಸುಮ್ಮ ಅತಿ ಮಾಡ್ಬಾರ್ದು ಯಾವ್ದನ್ನು. ಒಂದ್ ಈಟ್ರದ್ದು ಇಷ್ಟು ಉದ್ದ ಮಾಡ್ಬಿಡ್ತೀರಿ ಹೆಣ್ಮಕ್ಳು ನೀವು. ಅದೇನಂತಾರಲ್ಲ, ಶಾಸ್ತ್ರ ಸುಳ್ಳಲ್ಲ, ಒಂದ್ ಮನೆ 11 ಮನೆ.
ಏನ್ರಿ ಹೆಣ್ಮಕ್ಳು ಒಂದ್ ಮನೆ 11 ಮನಿ ಮಾಡ್ತಾರ ಅಂದ್ರ ನಾ 11 ಮನಿ ಮಾಡಕ್ ಕಾಣಕತ್ತಾನೆ ಹೆಂಗ್?
ಏ ನೀ ಜಗಳಕ್ಕೆ ಬರ್ತೀಯಲ್ಲ.
ಎಲ್ಲಿ ನೀವು ಚಲೋ ಮಾತಾಡಿದ್ರು ನೋಡು.
ಹೇ ಹಂಗೇನಿಲ್ಲ, ಆದ್ರೂ ನಿನ್ ಸಿಟ್ಟಿಗೆ ಎಬ್ಸ್ಬೇಕಂತ ಏನೋ ಸ್ವಲ್ಪ ಪ್ರೀತಿಯಿಂದ ಮಾತಾಡಿ.
ಹೌದು ಬಿಡು.
ಮತ್ತ ಅಷ್ಟಕ ಸೀರಿಯಸ್ ಹಾಕಿಲ್ಲ ನೀನು. ನೋಡು, ಗಂಡ ಹೆಂಡ ಜಗಳ ಎಲ್ಲಿ ಮಟ್ಟ ಇರ್ಬೇಕು?
ಎಲ್ಲಿ ಮುಟ್ಟಿರ್ಬೇಕು?
ಉಂಡು ಮನ್ಗೂ ಮಟ್ಟ ಇರ್ಬೇಕ ಹುಚ್ಚಿ.
ಹೋಗ್ರಿ,
ಏನು ಮಠಕ್ಕೆ ಹೋಗಿಲ್ಲ ನಾನು?
ಮಠಕ್ ಹೋಗ್ಬೇಕಂದ್ ಮಾಡ್ರಿ, ನಿಮ್ಮನ್ನ ಮಠಕ್ ಕಳ್ಸಿ ನಾನೇನ್ ಮಾಡ್ಲಿ? ನೀವು ಬಾಳ್ ಚಲೋ ಮಾತಾಡ್ತಿರಲ್ಲ.
ಏನೇ ಸ್ವಲ್ಪ ಟೈಮ್ ಸಿಕ್ಕತಿ ಮಾತಾಡೋದು ಕುಂತೇನೆ.
ಹೌದ್ ಬಿಡು, ನಿಮಗ್ ಟೈಮ್ ಸಿಗೋದ ಅಪರೂಪ. ಇವತ್ ನೀವ್ ಮನ್ಯಾಗ ಕುಂತೀರ ಅಂದ್ರ ನನಗ ಆಶ್ಚರ್ಯ ಆಗತ್ತ. ನಾವ್ ಗತಿ
ಬೆಳಗ್ಗೆ ನೀನ್ ನೋಡೇ ಹಾಕಿನಲ್ಲ ನಾನು.
ಆದ್ರೆ ಏನ್ ಮಾಡೋದು, ನಿಮ್ ತಮ್ಮ ಮಾತ್ರ ಮನಿಗ್ ಬಂದ್ರ ನನಗಂಕರು ಮೈಯೆಲ್ಲ ಉರಿತತ್ ನೋಡ್ರಿ. ಅವನ್ ಮಾತ್ರ ಮನಿಗ್ ಬರ್ಬಾರ್ದಪ್ಪ.
ಬರಬೇಡ ಅಂತ ಕಡ್ಡಾಯ ಹೇಳಕ್ ಹೆಂಗ್ ಸಾಧ್ಯ ಐತಿ? ಎಷ್ಟೇ ಆಗ್ಲಿ ರಕ್ತ ಸಂಬಂಧ.
ನೀವ್ ಹಿಂಗ ಹೇಳ್ತೀರಿ ಅಂತ ನನಗ್ ಗೊತ್ತ. ಇಲ್ಲಿ ಮಠ ಸುಮ್ಕಿರ್ತಾನೆ ಇರ್ತಾನೆ, ಆದ್ರ ಆಮೇಲ್ ಮಾತ್ರ ನನ್ ಕೈಲಿ ಸುಮ್ನಿರಕ್ ಆಗಲ್ಲ.
ಹಂಗಂತ ನೀವು ಹೊಡ್ಯಾಕ್ ಪಡಕ್ ಹೋದಿ ಮತ್ ನೀನು ಸ್ವಲ್ಪ ನೀನೇ ಸಹ ನಿಂದಿರು. ನಾನೆಲ್ಲ ತಿಳಿಸಿದ ಅದ್ರ ಬಗ್ಗೆ ಏನು ತಲೆ ಕೆಡಿಸೋಳಕ್ ಹೋಗ್ಬೇಡ ನೀನು. ಯಾಕಂದ್ರ ಅವನು ಸಣ್ಣವದನ, ಅವನಿಗೆ ತಿಳುವಳಿಕೆ ಅನ್ನೋದು ಇಲ್ಲ. ನಾನೇ ಹಿರಿಯವನಾಗಿ ನಾಲ್ಕು ಮಂದಿಗೆ ಬುದ್ಧಿ ಹೇಳವ, ಮತ್ ನಾವ ದಾರಿ ತಪ್ಪಿದ್ರೆ ಹೆಂಗೆ? ಇನ್ನೂ ತಿಳಿಸಿ ಹೇಳ್ತೀನಿ ನಾನು.
ಏನು ತಿಳಿಸಿ ಹೇಳ್ತಿರೋ ಬಿಡ್ತಿರೋ ಆ ದೇವ್ರಿಗೆ ಗೊತ್ತು. ಆದ್ರ ನೋಡ್ರಿ, ನನ್ನ ತಾಳ್ಮೆ ಎಲ್ಲಿ ಮಠ ಮೀಕತ್ತೋ ಅಲ್ಲಿ ಮಠ ಸುಮ್ನಿರ್ತಾನೆ. ಆಮೇಲ್ ನಾನು ಏನ್ ಮಾಡ್ತಾನೆ ನನಗ್ ಗೊತ್ತಿಲ್ಲ.
ಹಂಗೆಲ್ಲ ಒಮ್ಮೆಲೆ ದುಡ್ಕಕ್ ಹೋಗ್ಬಾರ್ದು. ಯಾಕ ನಾವ್ ಹಿರಿಯರು ಅನ್ಸ್ಕೊಂಡಿವಿ, ಅದಕ್ಕೆ ಸ್ವಲ್ಪ ತಾಳ್ಮೆಂದಿರು.
ಆತ್ ಬಿಡ್ರಿ, ನೀವೇನ್ ಹೇಳಾತಿಲ್ಲ, ನೀವ್ ಹೇಳ್ದಂಗ ಕೇಳ್ತಾನೆ. ಎಲ್ಲಿ ಮಠ ಅಂದ್ರ ನನ್ನ ತಾಳ್ಮೆ ಮಿಕ್ಕಿ ಕೇಳ್ತಾನೆ. ಆದ್ರ ಒಂದಲ್ಲ ಒಂದ್ ದಿವ್ಸ ಅವನಿಗೆ ತಾಯಿಯಾಗಿ ಅವನ ಸ್ಥಾನದಾಗ ನಿಂತ ಏನ್ ಮಾಡ್ಬೇಕು ಅದನ್ನ ನಾ ಮಾಡ್ತಾನೆ.
ಹಾ, ಇದಕ್ಕಂತಾರಪ್ಪ ಹೆಣ್ಣಿಗೆ ಧೈರ್ಯ ಹೆಚ್ಚು ಅಂತ, ಹೌದಲ್ಲ? ಒಟ್ಟ ನಿನ್ನಿಂದ ಅವ್ ದಾರಿ ಬಂದ್ರ ಸಾಕು ನಮಗ. ನಡಿ, ಎದರ ಬದ್ರ ಕುಂತ ಊಟ ಮಾಡೋನು. ನೀವೊಂದ್ ತುತ್ತ ನನಗೆ ಹಾಕ, ನಾವೊಂದ್ ತುತ್ತ ನಿನಗೆ ಹಾಕ್ತೀನಿ.
ಹೋಗ್ರಿ, ನಿಮ್ದ್ ಯಾವಾಗ್ಲೂ ಇದ್ದದ್ದ ನೋಡ್ರಿ. ಮನ್ಯಾಗ ಯಾರು ಇಲ್ಲ ಅಂದ್ರ ನಿಮ್ದು ತುಂಟಾಟ ಜಾಸ್ತಿ.
ಮತ್ತೆ ಯಾರು ಇಲ್ಲ ಅಂತ ನಮ್ ತುಂಡ ಅಂತಾರ, ಮತ್ತೆ ಯಾರಿದ್ರು ನಡೀತಿತ್ತಲ್ಲ.
ಏ ಗೋಪಾಲಿ, ಗೌಡ್ರ ತಂಗಿ ಬಂದ್ರ ನೋಡು.
ಹೌದನ? ಬಂದ್ ತಡಿಯಲ್ಲಪ್ಪ, ಮೇವ್ ಹಾಕಿ ಬರ್ತೇನೆ ಸ್ವಲ್ಪ.
ಗೋಪಾಲಿ,
ಏ ಧನ್ಯರ ಅವರ ನಮಸ್ಕಾರ ರೀ.
ಒಬ್ಬನೇ ಕೆಲಸ ಮಾಡಕತ್ತಿಲ್ಲ, ಎಲ್ಲಿ ಹೆಂಡತಿ?
ಅದು ಅವ್ರ ಅಣ್ಣ ಬಂದು ಕರ್ಕೊಂಡ್ ಹೋಗ್ಯಾನ್ರಿ, ಅದಕ್ಕ ಹೋಗ್ ಬರ್ತೇನಂತ ಹೋಗ್ಯಾಳ್ರಿ.
ಹೌದಾ? ಹಾ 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 ಹಾ
ಹೌದು, ನಿನ್ ಹೆಂಡತಿ ಬಾಳ ಕೆಲ್ಸ ಮಾಡ್ತಾ ಅಂತ ಕೇಳ್ಪಟ್ನಲ್ಲೋ, ಎಲ್ಲಿ ಕಳ್ಸಿದ್ ನಿನ್ ಹೆಂಡತಿಗೆ?
ಹೌದ್ರಿ ಅವರ, ಗೌಡ್ರು ಹೇಳಿದ್ರೇನ್ರಿ?
ಹ್ಮ್,
ಆಯ್ತ್ರಿ, ನಡ್ರಿ ಬರ್ತೀನಿ, ಇದನ್ನ ಇಟ್ಟು ಬರ್ತೀನಿ ನಡ್ರಿ.
ಹಾ, ಆಯ್ತಾಯ್ತು, ಬಾ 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 ಬಾ. ನಿಮ್ಮ ಅಣ್ಣ ಹೊಸ ತಳಿ ತಂದಿದ್ದ ಹೆಡ್ಡಲ್ಲ, ಹೆಂಗದ ಈ ತಳಿ?
ಬಾರಿ ಐತಲ್ರಿ ಆಕಳ. ನಮ್ಮಣ್ಣ ಇದೆ ಅಂದ್ರೆ ತಂದಿರೋದು, ಮಸ್ತ್ ಐತ್ ಬಿಡ್ರಿ.
ಹ್ಮ್ ಹ್ಮ್ ಹ್ಮ್. ಮತ್ತ ರೊಕ್ಕನ ಅಷ್ಟ ಮಸ್ತ್ ಕೊಟ್ಟ ನಿಮ್ಮ ಅಣ್ಣ.
ಮತ್ತ ರೊಕ್ಕ ಕೊಟ್ಟಿಂದ ಇಂತ ತಳಿತ ಸಿಗೋದು, ಮತ್ತೆ ಹಂಗ ಸಿಗುತ್ತಾನ?
ಏನೇ ಆಗ್ಲಿ ನಿಮ್ಮ ಅಣ್ಣ ಆಳುಗಳ ಕೆಲಸ ಹಚ್ಚಿ ತಾ ಮಾತ್ರ ನೌಕರಿ ಮಾಡ್ಕೊತ ಆರಾಮ್ ಕುಂತಾರ ಮನ್ಯಾಗ.
ಮತ್ತ ನಮ್ಮ ಅಣ್ಣ ಅಂದ್ರೆ ಏನಂತ ತಿಳ್ಕೊಳ್ರಿ, ಬಾಳ ಶಾಣೆ ಅದ ನಮ್ಮಣ್ಣ. ಅದಕ್ಕ ಎಲ್ಲಾ ಕೆಲ್ಸಕಾರ ಹೆಚ್ಚಿ ಮನ್ಯಾಗ ರಾಜ ಇದ್ದಂಗ ಇರ್ತಾನ. ಮತ್ತೆ ಇಲ್ಲಾಂದ್ರೆ ಇಷ್ಟೆಲ್ಲ ಆಸ್ತಿ ಮಾಡಕ್ ಆಕತ್ತೇನ್ರಿ?
ಏ ಹೌದೌದು, ನಿನ್ ಮಾತ ಬರ್ಬರ್ ಬಿಡು.
ಹೌದ್ರಿ ಅವರ, ಗೌಡ್ರು ಬಾಳ ಶಾಣ್ಯರ ಅದಾರ್ರಿ, ಬಾಳ ಎಲ್ಲಾ ನಮ್ಗ ಬಾಳ ಚಂದ ನೋಡ್ಕೋತಾರ್ರಿ.
ಹಾ ಹಾ, ಹೇಳಪ್ಪ.
ಧನ್ಯರ, ಮತ್ತ ಇದು ಊಟಕ್ಕೆ ವ್ಯವಸ್ಥೆ ಮೊಸರು ಗಿಸರು ತರ್ಸಲ್ರಿ?
ಏನ್ ಮಾಡ್ಬೇಡಪ್ಪ, ಗಾಳಿಗೆಲ್ಲ ವ್ಯವಸ್ಥೆ ಐತಿ, ನಾವೆಲ್ಲ ತಂದೆನೇ ಊಟ ಮಾಡ್ತೀವಿ.
ಹೌದ್ರಿ
ನೀನು ಸ್ವಲ್ಪ ಈ ದನಗಳಿಗೆ ಇನ್ನಟ್ಟು ಮೇವಿಗೆ ಹಾಕಿ ತೋಟ ನೋಡ್ಕೊಂಡ್ಬಿಡು. ಹಾ, ನಾ ಸ್ವಲ್ಪ ನೋಡ್ಕೊಂಡ್ ಬರ್ತೀನಿ ಅಪ್ಪ, ಬರ್ಲ?
ಹೌದ್ರಿ, ಎಲ್ಲಿ ತೋಟ ನೋಡ್ಕೊಂಡ್ ಬರ್ತೀರಿ? ಹೋಗ್ಬರ್ರಿ ದನ್ಯರ, ನಾ ಕೆಲಸ ಮಾಡ್ತೀನಿ ನೋಡ್ರಿ. ಮತ್ತೆ ಮತ್ತ ಗೌಡ್ರಿಗೆ ಹೇಳಬೇಡ್ರಿ.
ಆಯ್ತು ಆಯ್ತಪ್ಪ, ಆಯ್ತು ಆಯ್ತು. ಏ ಇಲ್ಲ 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 ಇಲ್ಲ, ಅಡ್ಡಿ ಇಲ್ಲ. ನಿಮ್ಮ ಅಣ್ಣ ಎಲಿ ತೋಟ ಭಾರಿ ಬಳಸ ನೋಡ.
ಮತ್ತ ನಮ್ಮ ಅಣ್ಣ ಅಂತ ಬೆಳ್ಸ್ಯಾನ ನೋಡ್ರಿ, ಎಷ್ಟ್ ಚಂದ ಬೆಳ್ಸ್ಯಾನ ನಮ್ಮ ಅಣ್ಣ ತೋಟನೆಲ್ಲ.
ಹಾ
ಎಲ್ಲಾ ಕೆಲಸಗಾರ ಚಂದ ನಮ್ಮ ಅಣ್ಣನ ಕೈ ಕೆಲಸ ಮಾಡ್ತಾನ.
ಹಾ, ಭಾರಿ ಆಗಿತ್ ಬಿಡು.
ನೀವೇನ್ ಕೆಲಸ ಮಾಡಿಸ್ತೀರಿ?
ಇರ್ಲಿ, ನಿಮ್ಮ ಅಣ್ಣ ಮಾಡ್ಸಿದೇನೋ ನಾ ಮಾಡ್ಸಿದೇನೋ, ಯಾಕೆ ತಲೆ ಕೆಡ್ಸಂತಿ?
ಏನು ಮಾಡ್ಸಂಗ ಇಲ್ಲ.
ಬಾ, ಇನ್ನೊಂದ್ ಸ್ವಲ್ಪ ಒಳಗಡೆ ಹೋಗ್ಬರೋಣ ಬಾ. ಮತ್ತೆ
ಯಪ್ಪ, ನನ್ ಕೈಲಂಕರು ನಡ್ಯಕ್ ಆಗೋದಿಲ್ಲ, ನಾ ಇಲ್ಲೇ ನಿಂತಿರ್ತಾನೆ, ನೀವ್ ಹೋಗಿ ಬಾ ಹೋಗ್ರಿ.
ಇಲ್ಲೇ ಇರ್ತೀಯ?
ನಾ ಇಲ್ಲೇ ನೋಡ್ಕೊಂಬ, ನಾ ಇಲ್ಲೇ ಬಳಿ ನೋಡ್ತೇನೆ.
ಸ್ವಲ್ಪ ನೋಡ್ಕೊಂಡ್ ಬರ್ಲಾ ತಿರ್ಗಾಡೆ? ಆಯ್ತು ಆಯ್ತು, ಇಲ್ಲೇ ಬರ್ತೀನಿ.
ಸರಿ.
ಪಾಪ.
ಪಾಪ ಅನ್ಬಾಡ್ರಿ.
ಏಯ್, ನಿನ್ನ ಹೆಸರು ಪಾಪ ಐತಿಲ್ಲ?
ನನ್ನ ಹೆಸರು ಪಾಪಣ್ಣ ಅಂತತ್ರಿ. ಊರಣ ಮಂದೆಲ್ಲ ಪಾಪು ಪಾಪು ಅಂತ ಕರ್ಯಾಕತ್ರಿ.
ಏಯ್, ಅದೆಲ್ಲ ನನ್ಗೆ ಗೊತ್ತಿಲ್ಲ, ನಾನ್ ಮಾತ್ರ ನಿನಗೆ ಪಾಪನ ಅನ್ನವ.
ಅನ್ರಿ, ನನ್ನ ಕರ್ಮ ಏನ್ ಮಾಡಕ್ಕಾಗತ್ತ? ಎಷ್ಟ ಅಲ್ಲಿ ದಣ್ಯರ್ ನೀವು ಅನ್ರಿ ಅನ್ರಿ. ದಣ್ಯರ, ನಮ್ಮಪ್ಪ ಪಾಪಣ್ಣ ಅಂತ ಹೆಸರಿಟ್ಟು ಬಾಳ ತಪ್ಪು ಮಾಡ್ಬಿಟ್ಟ ನೋಡ್ರಿಪ್ಪ.
ಅದೆಲ್ಲ ಬಿಡು, ಅಲ್ಲಿ ಕಾಣಕತ್ತಾಳಲ್ಲ ಆಕೆ ನಮ್ಮ ಅಣ್ಣನ ಹೆಂಡ್ತಿ ಹೌದಲ್ಲ?
ಎಲ್ರಿ? ಹೌದಲ್ರಿ ದಣ್ಯರ, ನಿಮ್ ಕಣ್ಣು ಎಷ್ಟ್ ಚುರುಕ್ ಅದಾವ್ರಿ.
ಏ, ಹೇಳಿ ಮಾಡಿಸಿದಕ್ಕ ನೀವು.
ಅಂದ್ರೆ ಹೆಣ್ಮಕ್ಳ ಒಳಗ ಕಣ್ಣು ಮಾಡಿಸ್ರೇನ್ರಿ?
ಏಯ್, ಅದ್ ಎದಕ್ಕರೆ ಮಾಡಿಸ್ಲೆ, ಅದೆಲ್ಲ ನಿನಗೆ ಯಾಕಲೆ?
ಎಷ್ಟಾಗಲಿ ನಿಮ್ಮ ಮಾತಿಗಲ್ರಿ.
ಅತ್ತಿಗೆ ಯಾವಾಗ ಹೆಣ್ಣು ನನಗ ದಕ್ಕಲಿಲ್ಲ ಆವಾಗಿನಿಂದ ಆಕಿ ನನ್ನ ಅತ್ತಿಗೆ ಅಲ್ಲ.
ಅಂದ್ರ ನನ್ ತಿಳಿಲಿಲ್ರಿ.
ನೋಡು, ನಮ್ಮಪ್ಪ ಆಕಿನ ನನಗ ಕೇಳಕ್ ಹೋಗಿದ್ದ, ಆದ್ರ ಅವ್ರಪ್ಪ ನನಗ್ ಕೊಡಾಕ ಒಪ್ಕೊಲಿಲ್ಲ.
ಯಾಕ ನೀವ್ ಬಾಳ್ ಓಡಾಡಂದ್ರ ಕೊಟ್ಟಿಲ್ಲನ?
ಸಣ್ಣ ಕೂಸಿದ್ದಾಗಿಂದ ಕೆಟ್ಟ ಉಡಾಳ ನನ್ನ ಮಗನ.
ಮತ್ ಅದಕ್ಕೆ ಕೊಟ್ಟಿಲ್ರಿ ಅವ್ರು.
ಅವಾಗ ಕೊಡ್ಲಿಲ್ಲ, ಈಗ ನಾ ಯಾಕೆ ಬಿಡ್ಲಿ?
ಅಣ್ಣಾರ ತಪ್ಪಾಗತ್ರಿ, ಎಷ್ಟಾಗಲಿ ನಿಮ್ ಅಣ್ಣನ ಮಾಡ್ಕೊಂಡನಲ್ಲ.
ಅಣ್ಣ ತಮ್ಮ ಅಂದ್ರ ನಾವಿಬ್ರು ಒಂದ ಹೊಟ್ಟೆ ಹುಟ್ಟಿವೇನ? ನಮ್ಮಪ್ಪ ಅವ್ರಪ್ಪ ಇಬ್ರು ಅಣ್ಣ ತಮ್ಮರು ಇರ್ಬೋದ, ಆದ್ರ ನಾ ಈಕಿನ ಬಿಡಂಗಿಲ್ಲ.
ಬ್ಯಾಡ್ರಿ ದಣ್ಯರ, ನೀವ್ ಮಾತಾಡೋದು ಕೈಕಾಲ್ ಅಡಗಾಕತ್ತಾವ್ರಿ.
ಲೇ ಪೊಕ್ಕಳ ಪಾಪ್ಯ, ನಾ ಇರೋ ತಕ ನೀ ಯಾಕೆ ಹೆದರ್ತಿ ಲೇ?
ಹಂಗಲ್ರಿ, ನನ್ ಹೆಂಡತಿ ಒಬ್ಬನ ಗಂಡ್ರಿ.
ಅಂದ್ರ ಏನೋ ಲೇ ಮಗನ, ಓದವ್ರಿಗೆ ಏನ್ ಡಜನ್ ಗಟ್ಲೆ ಇರ್ತಾವನ?
ಹಂಗಲ್ರಿ, ನನ್ನ ಹೆಂಡತಿ ಪರದೇಶಿರಿ, ತಂದೆ ತಾಯಿ ಇಲ್ಲ ಆಕಿಗೆ, ನನಗೂ ತಂದೆ ತಾಯಿ ಇಲ್ರಿ ಅಪ್ಪ.
ಅದೆಲ್ಲ ಗೊತ್ತೈತಿ, ಬಾ. ಹೆಂಗೂ ಒಬ್ಬಕಿನ ನಿತ್ತಾಳ, ಸ್ವಲ್ಪ ಕ್ಯಾನಿಕ್ ನೋಡ್ತಾನ ಆಕಿನ.
ಅಣ್ಣಾರ ನನಗೆ ಎದಕ್ ಬಂದತಿ, ನಾ ಹೋಗ್ಬಲ್ರಿ.
ಏಯ್ ಗೊತ್ತೈತಿ ಬಾರಲೇ, ಎಂತ ಹೊತ್ನಾಗ ಗತ್ತ ತೋರಿಸ್ತಾನ ಮಗ, ನಡಿ. ಏನ್ಪ ರೀ ಒಬ್ಬಕ್ನ ನಿಂತಿಯಲ್ಲ, ಎಲ್ಲಿ ನಿನ್ನ ಗಂಡ?
ಏಯ್ ಮರ್ಯಾದೆ ಕೊಟ್ಟು ಮಾತಾಡ.
ಮರ್ಯಾದೆ ನಿನ್ನ ಗಂಡಗ ನಾ ಯಾಕೆ ಕೊಡ್ಲಿ?
ಏಯ್ ಅವ ನನ್ನ ಗಂಡ, ನಿನ್ನ ಗಂಡ ಅಕ್ಕ ನನ್ನ ಖಬರ ಐತಿಲ್ಲ ನಿನಗೆ?
ಅನ್ನ ಯಾವಾಗ ನಿನ್ನ ಮದುವೆ ಆದೋ ಆವಾಗ ಸತ್ ಹೋದ ನನ್ನ ಪಾಲಿಗೆ.
ಅದಕ್ಕ ನಾ ಒಬ್ಬೇಕಿದ್ದ ಕೆಣಕಾಕ್ ಬಂದಿಯನ?
ಹೌದು ಮತ್ತ.
ಏಯ್ ನೀ ಏನ್ ಮಾಡಂಗದಿಯೋ ನನ್ನ?
ಏನ್ ಮಾಡ್ತನ ಇವತ್ತು ನಿನ್ನ ಬಿಟ್ರ ಕೇಳ ಮತ್ತ.
ಅಷ್ಟು ಧೈರ್ಯ ಇದ್ರ ನನ್ನ ಮುಟ್ಟಿ ನೋಡ.
ಏನ್ ಮಾಡ್ತಿ?
ಏನ್ ಮಾಡ್ತೀನ? ಬಾಳ ದಿನ ಆತ ನಾನು ನಿಂದ ನೋಡಾಕತ್, ಹಂಗ ಬಿಡ್ತಾನ ಅಂತ ತಿಳ್ಕೊಂಡೇನ? ನೀನ ನಿನ್ನ ನಿನ್ನ ಕೈಯ ಮುರಿತಾನೆ.
ನಾನು ಒಂದ್ ಕೈ ನೋಡೇ ಬಿಡ್ತೀನಿ ಇವತ್ತ. ಬಾರಿ
ಹಾ,
ಯಾವಾಗ ನನ್ನ ಕಪಾಳಕ್ ಹೊಡೆದಿ ಅಂದಿಂದ ಇವತ್ತು ನಿನ್ನ ಅನುಭವಿಸೇ ಬಿಡ್ತಾನ.
ನನ್ನ ಅನುಭವಿಸ್ತಿ ಬಾ, ಹಂಗಂದ್ರ ನೋಡೇ ಬಿಡ್ತೇನೆ.
ಅಲ್ಲ ಪಾರು, ತಮ್ಮ ಬಂದನಲ್ಲ.
ತಮ್ಮ ತಮ್ಮ ಅಲ್ಲವ, ನನ್ನ ಪಾಲಿನ ಯಮ.
ಹಾ,
<laughs> No, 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 no. <laughs>
ಯಾಕೋ ತಮ್ಮ, ಯಾವಾಗ ಬಂದೆ?
ಈಗ ಬಂದೇನೆ.
ಈಗ ಬಂದಾನ, ನನಗ್ ಕೆಣಕಾಕ್ ಬಂದಾನಂತ.
ಹೌದನೋ ತಮ್ಮ?
ಏಯ್, ಈ ಅನ್ನ ತಮ್ಮ ಯಾವ್ದು ಬೇಕಾಗಿಲ್ಲ ನನಗ.
ಅಂದ್ರ ನಿನ್ನ ವಿಚಾರನೇನೋ ತಮ್ಮ?
ನೋಡೋ, ಈಕಿ ನನಗ ಮದ್ವೆ ಆಗ್ಬೇಕಾಗಿತ್ತು, ತಪ್ಪಿ ನಿನಗ ಮದ್ವೆ ಆಗ್ಯಾಳ.
ಅದು ನಿನ್ನ ಹಣೆ ಬರತ್ತಮ್ಮ. ನೀನು ಉಡಾಳದೆ ಅಂತ ನಿನಗೆ ಕೊಡ್ಲಿಲ್ಲ, ನಾನು ಒಳ್ಳೆವಂತ ನಾನು ಕೊಟ್ಟಾರ.
ಅಲ್ಲೇ ಮಿಸ್ಟೇಕ್ ಆಗೈತು ಯಪ್ಪ. ನಾನು ಕೆಟ್ಟವ, ನೀನು ಒಳ್ಳೆವ, ಅದಕ್ಕ ಈಕಿನ ಬಿಡಂಗಿಲ್ಲ.
ಏಯ್, ನನ್ನ ಗಂಡ ಎದುರಿಗಿದ್ದ ನನ್ನ ಬಿಡಂಗಿಲ್ಲ ಅಂತೀಯ? ಎಷ್ಟು ಧೈರ್ಯ ನಿನಗೆ?
ಆ ಧೈರ್ಯ ಇದ್ದಿದ್ದಕ್ಕ ಮಾತಾಡಕತ್ತಾನೆ.
ಅಮ್ಮ, ಈಗ ನಿನ್ನ ವಿಚಾರ ಏನು?
ನಾ ಒಟ್ಟಿಕಿನ ಅನುಭವಿಸ್ಬೇಕ.
ನೋಡಿದ್ರ ನಿಮ್ಮ ತಮ್ಮನ ಬಾಂಡ ಧೈರ್ಯನ.
ಹಾ, ನೋಡೇನಿ, ತಮ್ಮ ಅಂತ ಸುಮ್ಮನೆ ಬಿಟ್ಟೇನೆ.
ಏಯ್, ನೀ ಬಿಟ್ಟಿದಿ, ನಾ ಬಿಡಂಗಿಲ್ಲ.
ಗಂಡು ಹೆಣ್ಣಿನ ಕೆಣಕಿದಾಗ ಗಂಡು ಬಂದು ಬಿಡಿಸೋದು ಹಳೆ ಮಾತಾತು.
ಅಂದ್ರೆ ಪಾರು ನಿನ್ನ ಮಾತು?
ರೀ, ನೀವು ನನ್ನ ಗಂಡ ಹೌದು, ಆದ್ರ ಇವ್ರ ಅವ್ವ ಕಲಿಸ್ಲಾರದ ಪಾಠನ ನಾನು ಹೇಳ್ಕೊಡ್ತೇನೆ, ನೀವ್ ಒಂದ್ ಸ್ವಲ್ಪ ಸರದ ನಿಂದಿರ್ರಿ.
ಶಬಾಷ್ ಪಾರು, ಶಬಾಷ್. ಗಂಡ ಒಂದು ಕಾಪಾಡ್ದನು ಭ್ರಮೆ ಎಲ್ಲಿವರೆಗೆ ಬಿಡ್ಬೇಕದನ್ನ? ಇಂಥವ್ರು ಬಂದಾಗ ಕಾಲ ಮೆಟ್ಟ ಹರಿವಟ ಹೊಡಿಬೇಕು, ಅಂದಾಗ ಬುದ್ಧಿ ಬರ್ತದ ಅವ್ರಿಗೆ.
ನಾನು ಅರ್ಧ ಕೆಲ್ಸನ ಮಾಡ್ತೇನೆ, ನೀವ್ ಒಂದ್ ಸ್ವಲ್ಪ ಹಿಂದಕ್ ಸರ್ರಿ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಗಂಡ ಹೆಂಡತಿ ಎಷ್ಟು ಧೈರ್ಯ ಬಂತ, ನಾನು ನೋಡೇ ಬಿಡ್ತನ.
ಏಯ್, ಧೈರ್ಯ ಅನ್ನೋದು ಬರೋದಲ್ಲ, ಅದು ಆಲ್ರೆಡಿ ಹೆಣ್ಣಿನೊಳಗ ಇರ್ತತಿ. ಹೆಣ್ಣಂದ್ರ ಏನಂತ ತಿಳ್ಕೊಂಡಿ? ಆದಿಶಕ್ತಿ, ನೆನಪಿಟ್ಕೋ.
ನೀನು ಆದಿಶಕ್ತಿಯ?
ಹೌದ.
ಹಂಗಾದ್ರೆ ನಿನ್ನ ಗಂಡನ ಎದುರಿಗೆ ಆಗೆ ಹೋಗ್ಲಿ.
ಹಾಗೆ ಹೋಗ್ಲಿ ಬಾ, ನಿಂದು ತಿಂಡಿ ಬಾಳ ಐತಿ ರೀ. ನೀವ್ ಒಂದ್ ಸ್ವಲ್ಪ ಸರಿ ಹಿಂದಕ್ಕ ಬಾರ್ಲ, ಹಂಗಂದ್ರ ನೋಡೇ ಬಿಡ್ತಾನೆ.
ನಾನು ಅದನ್ನ ಮಾಡ್ತೇನೆ. ಹಟ್. ಏ ಏ ಕೈ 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 ಪಾರು, ಕೈ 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 ಪಾರು, ಕೈ ಬಿಡ, ಕೈ ಬಿಡ. ಏ ಏ
ಲೇ, ಕೈ ಏನ ಬಿಡೋದು, ನಿನ್ನ ಕುತ್ತಿಗೆ ಹಿತಿಗೆ ಕೊಂದ ಬಿಡ್ತಾನೆ.
ಪಾರು ಬೇಡ, ನಮ್ಮವ್ ಕಲಿಸ್ಲಾರ ಬುದ್ಧಿ ನೀ ಕಲಿಸಿದೆ, ಬಿಟ್ಟು ಬಿಡ್ ನನ್ನ. ತಪ್ಪ.
ಬರೇ ತಪ್ಪಲ್ಲ, ಇನ್ನೊಂದು ಸರಿ ನನ್ನ ಸುದ್ದಿಗೆ ಬರಂಗಿಲ್ಲ, ಯಾವ ಹೆಣ್ಮಕ್ಳಿಗೂ ಕೆಣಕಂಗಿಲ್ಲ, ಗೊತ್ತಾತನ?
ಇನ್ನೊಮ್ಮೆ ನಾನು ನಿನ್ ತಂಟಕ ಬರಂಗಿಲ್ಲ.
ಬರ್ಬೇಕ, ಆದ್ರ ನನ್ನ ಕೆಣಕಾಕಲ್ಲ, ನನ್ನ ತಾಯಿ ಅಂತ ಭಾವನೆಯಿಂದ ಬರ್ಬೇಕ್ ನೀನ, ಗೊತ್ತಾತನ?
ಆಯ್ತವ, ನೀನು ನನ್ ಹಡ್ದವ, ನೀನ ನನ್ ತಾಯಿ, ಬಿಟ್ಟು ಬಿಡ್ ನನ್ನ.
ಹೌದು ಹೌದು ಪಾರು, ಹೆಣ್ಣು ಅನ್ಬೇಕು ನಿನಗ. ಗಂಡನ 2 ದಿವಸ ಅಂತ ನಂಬ್ಕೊಂಡ್ ಕೊಡ್ತೀರಿ. ಹೆಣ್ಣು ಧೈರ್ಯವಾಗಿರ್ಬೇಕು ಯಾವಾಗಲೂ.
ಮತ್ತ ಹಂಗನು ನಾನು ಸಾಕಷ್ಟು ಸಿನಿಮಾ ನೋಡಿ ಕಲ್ತೀನಿ. ನಡ್ರಿ ಹೋಗೋಣ.